ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅಡಿಕೆ ಬೆಳೆಗಾರರ ರಕ್ಷಣೆಗಾಗಿ ಟಿ ಎಸ್ ಎಸ್ ಮತ್ತು ಟಿ ಎಂ ಎಸ್ ನಿಂದ ಸರಕಾರಕ್ಕೆ ಮನವಿ. ಬಿ ಎಸ್ ಎನ್ ಎಲ್ ನ ಫೋರ್ ಜಿ ಮೊಬೈಲ್ ಟವರ್ ಲೋಕಾರ್ಪಣೆ ಮಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ನವೀಕರಣಗೊಳ್ಳುತ್ತಿರುವುದರಿಂದ ಈ ಬಾರಿ ದೇವಸ್ಥಾನದಲ್ಲಿ ಗೋಕುಲಾಷ್ಟಮಿ ಪೂಜೆ ಇಲ್ಲ, ಮುಖ್ಯ ಅರ್ಚಕ ಶರಣಾಚಾರ್ಯ. ಶ್ರೀಗಳ ಚಾತುರ್ಮಾಸ್ಯಕ್ಕೆ ದವಸ ಧಾನ್ಯ ಹೊರೆಕಾಣಿಕೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಕೊಳಗಿಬೀಸ್ ಕಾಲೇಜಿನ ಪ್ರಾಚಾರ್ಯರಾಗಿ ಅಧಿಕಾರ ವಹಿಸಿಕೊಂಡ ನಾಗರಾಜ್ ಗಾಂವ್ಕರ್. ಚಾತುರ್ಮಾಸ್ಯದಲ್ಲಿ ಶ್ರೀಗಳಿಗೆ ಭೇಟಿ ಮಾಡಿ ಆಶೀರ್ವಾದ ಪಡೆದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಮಾರಿಕಾಂಬಾ ಪ್ರೌಢಶಾಲೆಯಲ್ಲಿ ನಡೆದ ಕಿಕ್ ಬಾಕ್ಸಿಂಗ್ ಸ್ಪರ್ಧೆ ಎಂಬತ್ತಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳ ಪಾಲ್ಗೊಳ್ಳುವಿಕೆಯಿಂದ ಯಶಸ್ವಿಗೊಂಡ ಬಾಕ್ಸಿಂಗ್. ಪ್ರಧಾನಿ ಮೋದಿಯವರಿಂದ ಪ್ರಶಂಸೆಗೊಳಗಾದ ಪತ್ರಕರ್ತ ನಾಗರಾಜ್ ಭಟ್ ಇವರಿಗೆ ಸ್ವಾತಂತ್ರ್ಯ ಉತ್ಸವದಲ್ಲಿ ಸನ್ಮಾನ. ಅಕ್ಷಯ ಕೋಆಪರೇಟಿವ್ ಸೊಸೈಟಿಯಲ್ಲಿ ಸಡಗರ ಸಂಭ್ರಮದಿಂದ ನಡೆದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ. ಶುಕ್ರವಾರದ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅರಿಶಿನ ಕುಂಕುಮವತಿಯಾದ ಮುತ್ತೈದೆಯರು.
ಅತಿವೃಷ್ಟಿಯಿಂದಾಗಿ ರೈತರ ತೋಟಗಳಿಗೆ ಅತೀವ ಹಾನಿಯಾಗಿದ್ದು ರೈತರು ಸಂಕಷ್ಟದಲ್ಲಿದ್ದಾರೆ. ಆದ್ದರಿಂದ ಸರ್ಕಾರ ಕೂಡಲೇ ಪರಿಹಾರ ಘೋಷಿಸಬೇಕೆಂದು ಒತ್ತಾಯಿಸಿ ಟಿಎಸ್ಎಸ್ ಮತ್ತು ಟಿಎಂಎಸ್ ಜಂಟಿಯಾಗಿ ಸಹಾಯಕ ಆಯುಕ್ತರ ಮೂಲಕ ಸರ್ಕಾರಕ್ಕೆ ಮನವಿ ನೀಡಿದರು.
ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಎರಡು ಸಾವಿರ ಎಕರೆ ಆಗುವಷ್ಟು ಜಾಗಕ್ಕೆ ಅವರು ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ಈಗಾಗಲೇ ಸರ್ವೆ ಮಾಡಿದ್ದಾರೆ. ಸರ್ವೆ ಮಾಡಿ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ವರೆಗೆ ಲಾಸ್ ಆಗಿದೆ ಹೇಳುವಂಥದ್ದನ್ನು ಈಗಾಗಲೇ ಇದನ್ನು ಮಾಡಿದ್ದಾರೆ. ಮತ್ತೆ ಇನ್ನೇನಾಗಿದೆ ಕೇಳಿದ್ರೆ, ಯಲ್ಲಾಪುರ, ಸಿದ್ದಾಪುರ ಎಲ್ಲಾ ತಾಲೂಕುಗಳಲ್ಲೂ ಸಹಿತವಾಗಿ ಅದನ್ನು ಇದು ಮಾಡಿದ್ದಾರೆ. ಈಗಾಗಲೇ ಸಾಕಷ್ಟು ಆ, ಬದಿಗೆ ತೋಟಗಾರಿಕಾ ಇಲಾಖೆಯವರು ಭೇಟಿ ಕೊಟ್ಟಿದ್ದಾರೆ. ಮತ್ತೆ ಅವರು ನಮ್ಗೆ ಏನ್ ಹೇಳಿದ್ದಾರೆ ಕೇಳಿದ್ರೆ,
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ ಅವರ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮಾನ್ಯ ಸಹಾಯ sirsi ಇವರ ವಿದ್ಯಮಾನ ಈ ಮನವಿ ತಿಳಿಸುತ್ತಿದ್ದೇವೆ. ಜಿಲ್ಲೆಯ ರೈತರ ಜೀವನಾಡಿ ಅಡಿಕೆ ಬೆಳೆಗೆ ಅತಿವೃಷ್ಟಿಯಿಂದ ಮಳೆ ಹಾನಿಯಿಂದ ಎಲ್ಲ ತೋಟಗಳಲ್ಲಿ ಮರಗಳು ಬಿದ್ದಿದ್ದಾವೆ, ಅಡಿಕೆಗಳು ಉದುರಿದ್ದಾವೆ, ಕೊಳೆ ರೋಗ ಬಂದಿದೆ, ತುರ್ತಕ್ಕೆ ಸಹಾಯಧನ ನಿಲ್ಲಿಸಿದ್ದಾರೆ. ಮತ್ತೆ ನಷ್ಟ ಭಾಳ ಆಗಿದೆ, ಯಾಕೆಂದ್ರೆ ಧರೆ ಕುಸಿತ ಆಗಿದೆ, ತೋಟದಲ್ಲಿ ಗಿಡಗಳು ಬಿದ್ದಿದ್ದಾವೆ. ಇವಕ್ಕೆಲ್ಲವೂ ಬರೀ ಪರಿಹಾರ ಅಂತ ಆಗಲಿಲ್ಲ, ನಷ್ಟ ಪರಿಹಾರವನ್ನ ಪರೀಕ್ಷೆ ಮಾಡಿ ಹಿಂದೆ ತುತ್ತ ಚುಕ್ಕೆ ರೋಗ ಕೊಟ್ರೆ ಅಂತ ಸ್ವಲ್ಪ ಕೊಟ್ಟರು, ಆದ್ರೆ ಅದು ಪರಿಹಾರ ಆಗಲಿಲ್ಲ. ಹಾಗಾಗಿ ಪರಿಪೂರ್ಣವಾದಂಥ ಪರಿಹಾರ ಬರಬೇಕು. ಇನ್ಶೂರೆನ್ಸ್ ಬರ್ತದಂತ ಇವತ್ತಿನವರೆಗೆ ಯಾವುದು ಬರಲಿಲ್ಲ. ತುತ್ತವನ್ನು ನಿಲ್ಲಿಸಿಬಿಟ್ಟಿದ್ದಾರೆ. ಈಗಾಗಲೇ ರೂಢಿ ರೈತರು ತುತ್ತ ಹೊಡೆದು ಬಿಟ್ಟಿದ್ದಾರೆ. ಈಗ ಪರಿಹಾರ ಯಾವ ಆಧಾರದ ಮೇಲೆ ಕೊಡ್ತಾರೆ ಅವರು? ಹಾಗಾಗಿ ನಷ್ಟಕ್ಕೆ ಹಾಗಾಗಿ ನಷ್ಟಕ್ಕೆ ಕೂಡಲೇ ಸರ್ಕಾರ ಸ್ಪಂದಿಸಬೇಕು ರೈತರ. ಯಾಕೆಂದ್ರೆ ಈಗಾಗಲೇ ಸಾಲಗಳಲ್ಲಿದ್ದಾರೆ ರೈತರು, ಆ ಸಾಲ ಬಾಧೆಯಲ್ಲಿದ್ದಾರೆ. ಇವತ್ತು ಬೆಳೆ ಪ್ರಮಾಣ ಇದ್ರೂ ಕೂಡ ಬೆಳೆ ಹೋದ್ರೆ ನಮ್ದು ಮೂವತ್ತು ಪರ್ಸೆಂಟ್ ಬೆಳೆ ಈಗಾಗಲೇ ಹೋಗ್ಬಿಟ್ಟಿದೆ ರೈತರದು. ಹಾಗಾಗಿ ಇನ್ನು ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಬೆಳೆ ಉಳಿಸ್ಲಿಕ್ಕೆ ಮುಂದೆ ಈಗ ಎರಡನೇ ಬಾರಿ ಮೂರನೇ ಬಾರಿ ತುತ್ತ ಸುವರ್ಣವನ್ನು ಹೊಡಿಬೇಕಂತ ಅವಶ್ಯಕತೆ ಇದೆ. ಸರ್ಕಾರ ಕೂಡಲೇ ಇದಕ್ಕೆ ಪರಿಹಾರ ಕೊಡಬೇಕು ಅಂತ ಆಗ್ರಹಿಸ್ತೇನೆ.
ಕೇಂದ್ರ ಸರ್ಕಾರದ ಫೋರ್ ಜಿ ಸ್ಯಾಚುರೇಷನ್ ಅಡಿಯಲ್ಲಿ ನಿರ್ಮಿಸಲಾದ ಬಿಎಸ್ಎನ್ಎಲ್ನ ಫೋರ್ ಜಿ ಮೊಬೈಲ್ನ ಗೋಪುರವನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕಳವೆ ಹಂದಿಜಡ್ಡಿಯಲ್ಲಿ ಉದ್ಘಾಟಿಸಿದರು. ಇದರೊಂದಿಗೆ ರಾಜ್ಯದಲ್ಲಿ ಬಿಎಸ್ಎನ್ಎಲ್ ಫೋರ್ ಜಿ ಜಿಲ್ಲೆಯ ಮೂಲಕ ಆರಂಭಗೊಂಡಂತಾಗಿದೆ. ಕುಗ್ರಾಮದಲ್ಲಿ ಸಂಪರ್ಕ ವ್ಯವಸ್ಥೆ ಬಲಪಡಿಸುವ ಸಲುವಾಗಿ ಕೇಂದ್ರ ಸರ್ಕಾರ ಈ ಯೋಜನೆ ಜಾರಿಗೆ ತಂದಿದೆ.
ಯಾರಿಗೆ ಕೊಡಲ್ಬೇಕಂತ.
ಹಲೋ.
ಹಲೋ, ನಮಸ್ಕಾರ sir, welcome sir in this inauguration.
ನಮಸ್ಕಾರ. ಮಾತನಾಡೋದು ಕೇಳ್ತಾ ಇದೆಯಾ? ಕೇಳ್ತಾ ಇದೆಯಾ? ಅವ್ರಿಗೆ ಕನ್ನಡ ಬರುದಿಲ್ಲ ಈಗ ಒಳ್ಳೆ. ನಾ ಕನ್ನಡದಲ್ಲೇ ಮಾತಾಡುವಾಗ ನೋಡ್ದೆ ನಾನು.
Call call आ रहा है।
ಸಿರ್ಸಿಯ ಮಾರಿಗುಡಿ ರಸ್ತೆಯಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ನವೀಕರಣ ಕಾರ್ಯವು ಭರದಿಂದ ಸಾಗಿದ್ದು, ಈ ಹಿನ್ನೆಲೆಯಲ್ಲಿ ಆಗಸ್ಟ್ ಇಪ್ಪತ್ತಾರರಂದು ಬರುವ ಶ್ರೀ ಕೃಷ್ಣಾಷ್ಟಮಿಯ ಪೂಜೆಗೆ ಮತ್ತು ಅನಂತ ಚತುರ್ಥಿ ವ್ರತ ಪೂಜೆಗೆ ಸಾರ್ವಜನಿಕರ ಪೂಜೆಗೆ ಅವಕಾಶ ಇರುವುದಿಲ್ಲ. ಆದ್ದರಿಂದ ಭಕ್ತರು ಸಹಕಾರ ನೀಡಬೇಕೆಂದು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಮುಕ್ತೇಶ್ವರ ಮಂಡಳಿ ಹಾಗೂ ಮುಖ್ಯ ಅರ್ಚಕರಾದ ಶರಣಾಚಾರ್ಯ ಇವರು ತಿಳಿಸಿದ್ದಾರೆ.
ನಮಸ್ಕಾರ, ಜೈ ಶ್ರೀ ಕೃಷ್ಣ. ಪ್ರತಿ ವರ್ಷ ನಮ್ಮ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಕೃಷ್ಣಾಷ್ಟಮಿ ಅತ್ಯಂತ ವೈಭವದಿಂದ ನಾವು ನಡ್ಸ್ಕೊಂಡು ಬಂದಿದ್ದೇವೆ. ಪ್ರಯುಕ್ತ ಈ ವರ್ಷ ಕ್ರೋಧಿನಾಮ ಸಂವತ್ಸರ ಕೃಷ್ಣಾಷ್ಟಮಿ ಇದೇ ಬರುವ ಇಪ್ಪತ್ತಾರನೇ ತಾರೀಕಿಗೆ ಸೋಮವಾರ ದಿವಸ ಬರ್ತಾ ಇದೆ. ಆದರೆ ಈ ವರ್ಷ ನಮ್ಮ ದೇವಸ್ಥಾನದ ನವೀಕರಣದ ಕೆಲಸವು ಅತ್ಯಂತ ತ್ವರಿತಗತಿಯಲ್ಲಿ ನಡೀತಾ ಇದ್ದಿದ್ದಕ್ಕೆ ಹಾಗೂ ಗರ್ಭಗುಡಿ ಮತ್ತು ಸಂಧ್ಯಾ ಮಂಟಪದ ನವೀಕರಣ ಕೆಲಸ ಜೋರಾಗಿ ನಡೀತಾ ಇದೆ. ಹಾಗಾಗಿ ದೇವರಿಗೆ ನಾವು ಈ ಜೂನ್ ತಿಂಗಳಲ್ಲಿ ಬಾಲಾಲಯದಲ್ಲಿ ಪ್ರತಿಷ್ಠೆ ಮಾಡಿದ್ದೇವೆ. ಹಾಗಾಗಿ ಈ ಸಲ ಸ್ವಲ್ಪ ಸಾರ್ವಜನಿಕವಾಗಿ ಅವಕಾಶ ಮಾಡಲಿಕ್ಕೆ ಆಡಳಿತ ಮಂಡಳಿಗೆ ಹಾಗೂ ನವೀಕರಣದ ಮಂಡಳಿಗೆ ಸ್ವಲ್ಪ ಅಂದ್ರೆ ಈ ಕೆಲಸದ ಪ್ರಯುಕ್ತವಾಗಿ ಮತ್ತು ಬರುವಂತಹ ದಿನಗಳಲ್ಲಿ ದೇವರ ಪುನರ್ ಪ್ರತಿಷ್ಠೆಗೊಳ್ಳಲಿದೆ. ಹಾಗಾಗಿ ಈ ಸಲ ಈ ವರ್ಷದ ಕೃಷ್ಣಾಷ್ಟಮಿ ವ್ರತ ಹಾಗೂ ಅನಂತ ಚತುರ್ದಶಿ ಈ ಎರಡೂ ವ್ರತವನ್ನು ಕೇವಲ ಅರ್ಚಕರಿಂದ ದೇವಸ್ಥಾನದ ಆಡಳಿತ ಮಂಡಳಿಯವರು ಮಾಡಿಸಬೇಕಂತ ಹೇಳಿ ಒಂದು ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ದಯವಿಟ್ಟು ಸಾರ್ವಜನಿಕರು ಈ ವರ್ಷ ದೇವರ ದರ್ಶನ ಹಾಗೂ ಸೇವೆಗೆ ಯಾವುದೇ ಅವಕಾಶ ಇರೋದಿಲ್ಲ. ತಾವು ಈ ವರ್ಷ ನಮಗೆ ಸಹಕರಿಸಬೇಕಾಗಿ ಈ ಮಂಡಳಿ ವತಿಯಿಂದ ಹಾಗೂ ಸಮಸ್ತರಿಂದ ತಮ್ಮಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಜೈ ಶ್ರೀಕೃಷ್ಣ.
ಶಾಸಕ ಭೀಮಣ್ಣ ಟಿ ನಾಯ್ಕರು ದೈವಜ್ಞ ಸಭಾಭವನದಲ್ಲಿ ದೈವಜ್ಞ ಸಮಾಜದ ಶ್ರೀಗಳು ಕೈಗೊಂಡಿರುವ ಚಾತುರ್ಮಾಸ್ಯದ ಕಾರ್ಯಕ್ರಮಕ್ಕೆ ಅನುಕೂಲವಾಗಲೆಂದು ಹೊರೆಕಾಣಿಕೆಯಾಗಿ ಇಪ್ಪತ್ತು ಚೀಲ ಅಕ್ಕಿ ಹಾಗೂ ಐದು ಡಬ್ಬಿ ಅಡುಗೆ ಎಣ್ಣೆಯನ್ನು ನೀಡುವುದರ ಮೂಲಕ ಗುರುಗಳಿಗೆ ತಮ್ಮ ಭಕ್ತಿಯನ್ನು ಸಮರ್ಪಿಸಿದ್ದಾರೆ. ಶಾಸಕರ ಈ ಸೇವೆಗೆ ದೈವಜ್ಞ ಸಮಾಜದವರು ಕೃತಜ್ಞತೆ ಸಲ್ಲಿಸಿದ್ದಾರೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೊಳಗಿಬಿಸಿ ಶಾಲೆಯ ನೂತನ ಪ್ರಾಚಾರ್ಯರಾಗಿ ನಾಗರಾಜ್ ಗಾಂವ್ಕರ್ ಇವರು ಅಧಿಕಾರ ವಹಿಸಿಕೊಂಡರು. ಕಾಲೇಜಿನ ಪ್ರಭಾರಿ ಪ್ರಾಚಾರ್ಯರಾದ ಆದರ್ಶ್ ಎಂಆರ್ ಇವರು ನೂತನ ಪ್ರಾಚಾರ್ಯರಿಗೆ ಅಧಿಕಾರ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಾಳದ ಪ್ರಾಚಾರ್ಯರಾದ ಮೋಹನ್ ನಾಯ್ಕ್ ಮಳಗಿ, ಕಾಲೇಜಿನ ಪ್ರಾಚಾರ್ಯರಾದ ಗಣೇಶ್ ಹೆಗಡೆ ಉಪಸ್ಥಿತರಿದ್ದರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಪತ್ನಿ ಸಮೇತರಾಗಿ ಸಿರ್ಸಿ ದೈವಜ್ಞ ಸಭಾಭವನಕ್ಕೆ ಬಂದು ಚಾತುರ್ಮಾಸ್ಯದಲ್ಲಿರುವ ಶ್ರೀಗಳಿಂದ ಆಶೀರ್ವಾದ ಪಡೆದರು.
Sirsi Marikamba ಪ್ರೌಢಶಾಲೆಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗಾಗಿ ಕಿಕ್ ಬಾಕ್ಸಿಂಗ್ ಸ್ಪರ್ಧೆ ನಡೆಯುತ್ತಿದ್ದು, ಈ ಸ್ಪರ್ಧೆಯಲ್ಲಿ ಎಂಬತ್ತಕ್ಕೂ ಹೆಚ್ಚಿನ ಮಕ್ಕಳು ಭಾಗವಹಿಸಿ ತಮ್ಮ ಕಲೆಯನ್ನು ಪ್ರದರ್ಶಿಸುತ್ತಿದ್ದಾರೆ. ಸಿದ್ದಾಪುರದ ಐತಿಹಾಸಿಕ ನೆಹರು ಮೈದಾನದಲ್ಲಿ ತಹಶೀಲ್ದಾರ್ ಎಂಆರ್ ಕುಲಕರ್ಣಿ ಧ್ವಜಾರೋಹಣ ನೆರವೇರಿಸಿ ಶುಭ ಸಂದೇಶ ನೀಡಿದರು. ಸ್ವಾತಂತ್ರ್ಯ ಹೋರಾಟಗಾರರ ಪುಸ್ತಕ ಬರೆದು ಪ್ರಧಾನಿ ನರೇಂದ್ರ ಮೋದಿ ಪ್ರಶಂಸೆಗೆ ಪಾತ್ರರಾದ ಪತ್ರಕರ್ತರಾದ ನಾಗರಾಜ್ ಭಟ್ ಕೆಕ್ಕಾರ್ ಅವರನ್ನು ತಾಲೂಕು ಆಡಳಿತ ಹಾಗೂ ವಿವಿಧ ಸಂಘಟನೆಯವರು ಸನ್ಮಾನಿಸಿ ಗೌರವಿಸಿದರು. ಆರಕ್ಷಕ, ಗೃಹರಕ್ಷಕ ದಳ, ಶಾಲಾ ವಿದ್ಯಾರ್ಥಿಗಳಿಂದ ಪಥಸಂಚಲನ ನಡೆಯಿತು.
ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯಾತ್ಮಕ ಕೃತಿಯಾಗಿದ್ದು, ಈ ಮಣ್ಣಿನ ಇತಿಹಾಸದ ಪುಟಗಳಲ್ಲಿ ಅವಿಸ್ಮರಣವಾಗಿ ಉಳಿಯ ಉಳಿಯಬಲ್ಲ ನೂರಾರು ಮಹಾನ್ ವ್ಯಕ್ತಿಗಳ ಹೋರಾಟದ ಹಾದಿಯ ಕಿರುಪರಿಚಯವನ್ನು ಇಂದಿನ ತಲೆಮಾರಿಗೆ ಸಮರ್ಥವಾಗಿ ಉದ್ವ ದಾಟಿಸುವ ಕಾರ್ಯ ಮಾಡುತ್ತಿರುವಿರಿ. ತಾಲೂಕಿನ ಐತಿಹಾಸಿಕ ಸ್ವಾತಂತ್ರ್ಯ ಹೋರಾಟಗಾರರ ಕುರಿತು ಬರೆದ ಈ ಗ್ರಂಥವನ್ನು ವೀಕ್ಷಿಸಿದ ಭವ್ಯ ಭಾರತದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ನಮ್ಮನ್ನು ಅಭಿನಂದಿಸಿ ಬೆನ್ನು ತಟ್ಟಿರುವುದು ಇಡೀ ಸಿದ್ದಾಪುರ ಜನತೆಗೆ ಅತೀವ ಹರ್ಷ ನೀಡಿದೆ.
ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಕಾರವಾರ ಶಾಖೆ ಸಿರ್ಸಿ ಶಾಖೆಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ಸೊಸೈಟಿಯ ನಿರ್ದೇಶಕ ಮಂಡಳಿಯ ಸದಸ್ಯರಾದ ವಿಲ್ಸನ್ ನೊರೊನ್ಹರವರು ನೆರವೇರಿಸಿ ಶುಭಾಶಯ ಕೋರಿದರು.
ಮಾನ್ಯರೇ, ತಮಗೆಲ್ಲರಿಗೂ ಶುಭ ದಿನವನ್ನು ಕೋರುತ್ತೇನೆ. ಇಂದು ನಾವು ಮಾತೆ ಮರಿಯಮ್ಮನವರ ಸ್ವರ್ಗಾರೋಹಣ ಹಬ್ಬ ಹಾಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ತಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಭಾರತ ದೇಶವು ಸ್ವತಂತ್ರವಾಗಿ ಬಲಿಷ್ಠ ದೇಶವಾಗಿ ಹೊರಹೊಮ್ಮಿದೆ. ಆದರೆ ಭಾರತ ದೇಶದಲ್ಲಿರುವ ನಾವು ಯಾವ ರೀತಿಯಲ್ಲಿ ನಮ್ಮ ಜೀವನವನ್ನು ನಡೆಸುತ್ತಿದ್ದೇವೆ ಎನ್ನುವುದು ಬಹುಮುಖ್ಯ ವಿಷಯ. ಏಕೆಂದರೆ ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ನಮ್ಮ ಬಂಧು ಬಾಂಧವರೊಂದಿಗೆ, ಸಹೋದರ ಸಹೋದರಿಯರೊಂದಿಗೆ ಜಾತಿ, ಧರ್ಮ, ಅಸೂಯೆ, ಮತ್ಸರ ಇನ್ನಿತರ ರೀತಿಯ ಭಾವನೆಯಲ್ಲಿ ನಡೆದುಕೊಂಡು ಬಂದಿರುತ್ತೇವೆ.
ಮಹಿಳೆಯರ ಸರ್ವಶ್ರೇಷ್ಠ ಪೂಜೆಯಾದ ವರಮಹಾಲಕ್ಷ್ಮಿ ಪೂಜೆಯು ಶುಕ್ರವಾರ ಎಲ್ಲರ ಮನಮನೆಗಳಲ್ಲಿ ಅನುರಣಿಸಿತು. ವರಮಹಾಲಕ್ಷ್ಮಿ ಹಬ್ಬ ಎಂದರೆ ವಿಶೇಷವಾಗಿ ಮಹಿಳೆಯರು ಅತ್ಯಂತ ಸಂಭ್ರಮ ಪಡುವ ಹಬ್ಬ. ಈ ಹಬ್ಬದಲ್ಲಿ ವರಮಹಾಲಕ್ಷ್ಮಿಯನ್ನು ಭಕ್ತಿಯಿಂದ ಪೂಜಿಸಿದರೆ ಲಕ್ಷ್ಮಿಯು ಮನದ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾರೆ ಎನ್ನುವ ದೃಢವಾದ ನಂಬಿಕೆಯಿಂದ ಮಹಿಳೆಯರು ಭಕ್ತಿಯಿಂದ ಲಕ್ಷ್ಮಿಗೆ ಪೂಜೆಗೈಯುತ್ತಾರೆ. ಶ್ರಾವಣದ ಶುಕ್ರವಾರ ಬಂತೆಂದರೆ ಮಹಿಳೆಯರು ಮನೆಯನ್ನು ಶೃಂಗರಿಸಿ ವಿವಿಧ ಅಲಂಕಾರಗಳನ್ನು ಮಾಡಿ ಲಕ್ಷ್ಮಿಯನ್ನು ಪ್ರತಿಷ್ಠಾಪಿಸಿ ಮುತ್ತೈದೆಯರಿಂದ ಪೂಜೆ ಮಾಡಿಸುತ್ತಾರೆ. ಇದೇ ಈ ಹಬ್ಬದ ವಿಶೇಷ ಅಂತಲೇ ಹೇಳಬಹುದು.
ಒಲಿಯುತ ಬಾನಲಿಯು. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋऽಸ್ತುತೆ. ನಮಸ್ತೆ.
ಡೋಲಾಸುರಭಯಂಕರಿ. ಮಿಂಚು ಕಣ್ಣಿನಿಂದ ಲೋಕ ಬೆಳಗ್ಗೆ ಬಂದಾಳೆ, ಮಿನುಗು ಶೂಲ ಹಿಡಿದು ಲೋಕ ಕಾಯಿ ನಿಂತಾಳೆ. ಮಿಂಚು ಕಣ್ಣಿನಿಂದ ಲೋಕ ಬೆಳಗ್ಗೆ ಬಂದಾಳೆ, ಮಿನುಗು ಶೂಲ ಹಿಡಿದು.
ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕರಶ್ಮಿಯ ಕರೆಯುತ್ತ ಬಾರೆ ಮರಿವೆನಿಕ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ.
ಒಲಿಯುತ ಬಾ ನಲಿಯುತ ಬಾ ಮಾರಿಕಾಂಬಿಕೆ, ಭಕ್ತ ಜನರ ಕಾಯಲು ತಾಮಸವು ಏಕೆ? ಒಲಿಯುತ ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಿಂಚು ಕಣ್ಣಿನಿಂದ ಲೋಕ ಬೆಳಗ್ಗೆ ಬಂದಾಳೆ, ಮಿನುಗು ಶೂಲ ಹಿಡಿದು ಲೋಕ ಕಾಯಿ ನಿಂತಾಳೆ. ಮಿಂಚು ಕಣ್ಣಿನಿಂದ ಲೋಕ ಬೆಳಗ್ಗೆ ಬಂದಾಳೆ, ಮಿನುಗು ಶೂಲ ಹಿಡಿದು ಲೋಕ ಕಾಯಿ ನಿಂತಾಳೆ. ಚಂದ್ರನಾಚುವಂತಹ ಚಂದ ಮಾರಿ ಇವಳದು. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.